SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಬಹಳ ಪ್ರಮುಖವಾಗಿ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೀತಾ ಇರ್ತಕ್ಕಂಥ ಸುದ್ದಿ ಯಾವುದು ಅಂತಂದ್ರೆ, ಮುರ್ಷಿದಾಬಾದ್, ಕೋಲ್ಕತ್ತಾದ ಪಶ್ಚಿಮ ಬಂಗಾಳದ ಒಂದು ಮುರ್ಷಿದಾಬಾದ್ ದಂಗೆ ಇದೆಯಲ್ಲ, ಈ ಮುರ್ಷಿದಾಬಾದ್ ದಂಗೆ ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತು ಬಿಜೆಪಿಯ ಒಂದು ಹಿಡನ್ ಅಜೆಂಡಾ, ಬಿಜೆಪಿಯ ಪ್ರಾಯೋಜಿತವೇ ಈ ಒಂದು ದಂಗೆ ಇದೆಯಾ ಅಂತ ಕೂಡ ಅನುಮಾನಗಳು ಕೂಡ ಕಾಡ್ತಾ ಇದೆ. ಯಾಕೆಂದ್ರೆ ನೀವು ಇಡೀ ಬಂಗಾಳದಲ್ಲಿ ಏನು ಹಿಂಸಾಚಾರ ನಡೀತಾ ಇದೆ, ಈ ವಿಭಜನೆ ಇದು ದೇಶದ ವಿಭಜನೆಯನ್ನ ಗಮನ ತೋರಿಸುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಸ್ವತಂತ್ರ ಹೋರಾಟ, ಸ್ವಾತಂತ್ರ್ಯ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿಯ ಒಂದು ಹಿಂಸಾಚಾರ ನಡೆದಿತ್ತು ಅಂತ ಹೇಳಿ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ, ಇವರೆಲ್ಲ ಎಷ್ಟು ಬೇಗ ಬೇಗ ರಿಯಾಕ್ಟ್ ಮಾಡ್ತಾರೆ. ಗಜೇಂದ್ರ ಶೆಖಾವತ್ ಕೇಂದ್ರ ಸಚಿವ ಎಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಇವ್ರು ಏನು ಹೇಳಿಕೆಯನ್ನ ಕೊಡ್ತಾರೆ ನೋಡಿ. ಮತಗಳ ಓಲೈಕೆಗೋಸ್ಕರ ಮಮತಾ ಬ್ಯಾನರ್ಜಿ ಸರ್ಕಾರ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ರಾಮನವಮಿ ನಂತರದಿಂದ ಇಲ್ಲಿ ಸಾಕಷ್ಟು ಹಿಂದೂ ಬಹುಸಂಖ್ಯಾತರನ್ನ ಹಿಂಸೆ ಮಾಡ್ಲಾಗ್ತಾ ಇದೆ, ಧ್ವಂಸ ಮಾಡ್ಲಾಗ್ತಾ ಇದೆ. ರಾಜ್ಯ ಸರ್ಕಾರ ಕೇವಲ ಓಟಿಗಾಗಿ ಸುಮ್ಮನೆ ಇದೆ. ಪಶ್ಚಿಮ ಬಂಗಾಳ ವಿಭಜನೆಯ ಈಗ ಇದು ಘಟನೆ ಬಂಗಾಳ ವಿಭಜನೆಯನ್ನ ತೋರಿಸುತ್ತಿದ್ದು, ಬಂಗಾಳ ವಿಭಜನೆ ಆದಾಗ ಇಂತಹ ಘಟನೆಗಳಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಮುಂಬರ್ತಕ್ಕಂಥ ಕೆಲವೇ ತಿಂಗಳು, ವರ್ಷಗಳ ತಿಂಗಳುಗಳಲ್ಲಿ ಪಶ್ಚಿಮ ಬಂಗಾಳ ಚುನಾವಣೆ ಬರ್ತಾ ಇದೆ. ಈ ಘಟನೆಗಳಿಂದ ಪಶ್ಚಿಮ ಬಂಗಾಳದಲ್ಲಿ ಒಂದು ಮತಗಳ ಧ್ರುವೀಕರಣ, ಓಲೈಕೆ ಮಾಡ್ತಕ್ಕಂಥ ರಾಜಕಾರಣ ನಡೀತಾ ಇದೆ ಅಂತ ಹೇಳುತ್ತೆ. ಪಶ್ಚಿಮ ಬಂಗಾಳದ ಬಿಜೆಪಿ ಸರ್ಕಾರ ರಚನೆ ಆಗಲಿದೆ, ಬಂಗಾಳವನ್ನು ಇಂಥ ಘಟನೆಗಳಿಂದ ಮುಕ್ತಗೊಳಿಸುತ್ತೆ ಅಂತ ಹೇಳ್ತಾರೆ ಕೇಂದ್ರ ಸಚಿವ. ನೋಡಿ, ಈ ಲೈನ್ ವೆರಿ ಅಂಡರ್ಲೈನ್. ಮುಂಬರುವ ಚುನಾವಣೆ ಬಂಗಾಳವನ್ನು ಇಂತಹ ಘಟನೆಗಳಿಂದ ಮುರ್ಷಿದಾಬಾದ್ ದಂಗೆ, ನೀವು ಕಾಣ್ತಾ ಇಲ್ಲ ಚಿತ್ರದಲ್ಲಿ ನಿಮ್ಗೆ, ಈ ಮುರ್ಷಿದಾಬಾದ್ ದಂಗೆ ಇಂತಹ ಘಟನೆಗಳಿಂದ ಪಶ್ಚಿಮ ಬಂಗಾಳವನ್ನು ಮುಕ್ತಗೊಳಿಸುತ್ತೆ ಬಿಜೆಪಿ ಸರ್ಕಾರ ಅಂತ ಹೇಳ್ತಾರೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ವೀಕ್ಷಕರೇ ಗಮನಿಸಬೇಕು, ನೀವು ಪಶ್ಚಿಮ ಬಂಗಾಳವನ್ನ ಒಂದು ಲ್ಯಾಬೊರೇಟರಿ ತರ ಬಿಜೆಪಿ ಮಾಡ್ಕೊಂಡಿದೆ ಅಂತ ಹೇಳ್ಬೇಕು. ಯಾಕೆಂದ್ರೆ ಬಿಜೆಪಿ ಎಲ್ಲೆಲ್ಲಿ ವಕ್ಫ್ ಗಲಾಟೆ ನಡೀತಾ ಇದೆಯೋ, ವಕ್ಫ್ ಹಿಂಸಾಚಾರ ಪ್ರಚೋದನೆ ಕೊಡ್ಲಾಗ್ತಾ ಇದೆ ಅಂತ ಹೇಳಿ ಉತ್ತರ ಪ್ರದೇಶದ ನೋಡಿ, ಪಶ್ಚಿಮ ಬಂಗಾಳ ರಾಜ್ಯದ ಘಟನೆಗೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಒಂದು ರಿಪ್ಲೈನ ಕೊಡ್ತಾರೆ. What is connection between Uttar Pradesh and West Bengal? ಇಲ್ಲಿ ಇದು ಘಟನೆಗೆ ಏನ್ ಸಂಬಂಧ, ಯಾಕೆ ಅವರು ರಿಯಾಕ್ಟ್ ಮಾಡ್ತಾರೆ? ಯಾಕಂದ್ರೆ ಅವರು ಇಲ್ಲಿ ಹಿಂದೂ ಚಾಂಪಿಯನ್ ಯಾರು? ಹಿಂದೂ ಚಾಂಪಿಯನ್ ನರೇಂದ್ರ ಮೋದಿಯೋ, ಹಿಂದೂ ಚಾಂಪಿಯನ್ ಹಿಮಂತ ಬಿಸ್ವಾಸ, ಇನ್ನು ಹಿಂದೂ ಚಾಂಪಿಯನ್ ಯಾರು ಅಮಿತ್ ಶಾನೋ ಅನ್ನೋ ತರ ಒಂದು ಕಾಂಪಿಟೇಷನ್ ನಡೀತದೆ. ಅಮಿತ್ ಶಾ ಜೈನರು, ಹೇಳಿ ಕೇಳಿ ಜೈನರು, ಅವರೇನು ಕಾಂಪಿಟೇಷನ್ ಮಾಡಕ್ಕಾಗಲ್ಲ. ಆದ್ರೆ ನಡೀತಾ ಇರ್ತಕ್ಕಂಥ ಘಟನೆಗಳು ನೋಡಿದ್ರೆ ಯಾರು ಚಾಂಪಿಯನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹಿಂದೂ ಚಾಂಪಿಯನ್ ಯಾರಾಗ್ಬೇಕು ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಪೈಪೋಟಿ ಕೂಡ ನಡೀತಾ ಇದೆ. ಹಾಗಾಗಿ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಮುಂದಿನ ಪ್ರಧಾನಿಯ ಸ್ಥಾನದಲ್ಲಿ ಸ್ಥಾನಕ್ಕೆ ಒಂದು ಗುರಿಯನ್ನು ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ಯೋಗಿ ಆದಿತ್ಯನಾಥ್ ರಾಜ್ಯದಲ್ಲಿ ನಡೀತಕ್ಕಂತ ಒಂದು ಯುವತಿಯ ಮೇಲೆ ಏನು 23 ಕಾಮುಕರು ಏನು ಪ್ರಧಾನಿನೇ ಬಂದಲ್ಲಿ ಹೇಳ್ಬೇಕಾಯ್ತು ಕ್ರಮ ಕೈಗೊಳ್ಳಿ ಅಂತ ಹೇಳಿ. ಅತ್ಯಾಚಾರ ಘಟನೆ, ಈ ಅತ್ಯಾಚಾರ ಘಟನೆ ಇದು, ಅದಕ್ಕೆ ಮೋದಿ ಉತ್ತರ ಕೊಡ್ತಾರೆ. ಆದ್ರೆ ಯೋಗಿ ಆದಿತ್ಯನಾಥ್ ಉತ್ತರ ಕೊಟ್ರ? ಯೋಗಿ ಆದಿತ್ಯನಾಥ್ ಏನಾದ್ರು ಮೆನ್ಷನ್ ಮಾಡಿದ್ರ ಇದನ್ನ? ಆದ್ರೆ ಅವ್ರು ಮಾತಾಡೋದು ಅದ್ರ ಬಗ್ಗೆ ಅಂದ್ರೆ ಉತ್ತರ ಪ್ರದೇಶ ರಾಜ್ಯನ ಬಿಟ್ಟು ಬೇರೆ ರಾಜ್ಯಗಳ ಬಗ್ಗೆ ಅವ್ರು ಮಾತಾಡ್ತಾರೆ. Shame mister Yogi Adityanath. ಇಲ್ಲಿ ನಾವು ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಯಾಕೆ ಇದನ್ನ ಬಿಜೆಪಿ ಪ್ರಾಯೋಜಿತ ಅಂತ ಕರಿತೀವಿ ಅಂತಂದ್ರೆ, ಬಿಜೆಪಿ ಒಂದು ರಾಜ್ಯವನ್ನ ಅಂದ್ರೆ ತನ್ನ ಅಧಿಕಾರದ ಇಲ್ಲ ಅನ್ನೋ ಒಂದು ರಾಜ್ಯವನ್ನ, ಆ ರಾಜ್ಯವನ್ನ ಗೆಲ್ಲೋದಕ್ಕೆ ಎಲ್ಲ ಸಾಮ ಭೇದ ಎಲ್ಲ ತಂತ್ರಗಳನ್ನು ಕೂಡ ಇದು ಬಳಸುತ್ತೆ. ಈ ಪಶ್ಚಿಮ ಬಂಗಾಳದಲ್ಲಿ ನೀವು ನೋಡ್ಬೋದು, ನೀವು ಆರ್ಜಿಕರ್ ಹಾಸ್ಪಿಟಲ್ ದುರಂತ, ಅಲ್ಲಿ ಏನು ಅತ್ಯಾಚಾರ ಏನು ಘಟನೆ ನಡೀತು, ವೈದ್ಯ ಮೇಲೆ ಅತ್ಯಾಚಾರ ಮತ್ತು ಮರ್ಡರ್ ಸಂಬಂಧಪಟ್ಟಂಗೆ ಇಡೀ ದೇಶಾದ್ಯಂತ ಈ ವಿಚಾರವನ್ನ ಹರಡಲಾಯ್ತು, ಅದಕ್ಕೆ ಪ್ರಶ್ನೆಗಳನ್ನ ಕೇಳಲಾಯ್ತು. ಮತ್ತು ಅದನ್ನ ಇಡೀ ಪಶ್ಚಿಮ ಬಂಗಾಳದ ವೈದ್ಯರು ಕೂಡ ಇಲ್ಲಿ ಬೆಂಬಲ ಕೊಟ್ಟರು, ರಾಷ್ಟ್ರೀಯ ಮಟ್ಟದ ವೈದ್ಯರು ಕೂಡ ಬೆಂಬಲ ಕೊಟ್ಟರು. ನಂತರ ಆದ್ರೆ ಅದೇ ಉತ್ತರ ಪ್ರದೇಶದ 23 ದಿನ ಹುಡುಗಿನ ಇಟ್ಕೊಂಡು ಡ್ರಗ್ಸ್ ಕೊಟ್ಟು ಅವಳನ್ನ ರೇಪ್ ಮಾಡಿದ ಬಗ್ಗೆ ಯಾರು ಮಾತಾಡ ಅಂದ್ರೆ ಇದನ್ನೇ ಹೇಳೋದು ಬಿಜೆಪಿ ಪ್ರಾಯೋಜಿತ. ಯಾಕೆ ಬಿಜೆಪಿ ಪ್ರಾಯೋಜಿತ ಅಂತ ಹೇಳಿ ನಾನು ಹೇಳ್ದ, ಈಗಾಗಲೇ ಕೇಂದ್ರ ಸಚಿವ ಹೇಳಿದ್ನಲ್ಲ ಹೇಳಿಕೆ, ಶೆಖಾವತ್ ಅವರ ಹೇಳಿಕೆ ಉದಾಹರಣೆ ಕೊಟ್ಟನಲ್ಲ ಅಲ್ಲಿ. ಅಂದ್ರೆ ನೀವು ಇಂಥ ಘಟನೆಗಳಾಗ್ತವೆ, ಬಿಜೆಪಿ ಬಂದ್ರೆ ಇಂಥ ಘಟನೆಗಳಾಗ್ತವೆ. ಮಿಸ್ಟರ್ ಶೆಖಾವತ್, ಉತ್ತರ ಪ್ರದೇಶ ಇರೋದು ಯಾವ ಸರ್ಕಾರ? ಬಿಜೆಪಿ ಸರ್ಕಾರವೇ ಅಥವಾ ಮಮತಾ ಬ್ಯಾನರ್ಜಿ ಸರ್ಕಾರವೇ? ಅಂದ್ರೆ how these BJP people fool the nation, how these BJP people fool the people of India, people of Hindu religion. ಜನರಿಗೆ ಮುಸ್ಲಿಂ ಫೋಬಿಯಾ ತೋರಿಸ್ತಾ, ಮುಸ್ಲಿಂ ಭಯವನ್ನು ತೋರಿಸ್ತಾ, ಜನರಿಗೆ ಒಂದು ಡ್ರಗ್ಸ್ ಕೊಟ್ಟು ಹಂಗೆ ಜನರನ್ನ ದಿಕ್ಕೆಡಿಸ್ತಕ್ಕಂಥ, ಜನರಿಗೆ ಅಫೀಮ್ನ ತಿನ್ನಿಸಿ ಅವರು ಯಾವಾಗಲೂ ಸದಾ ಧರ್ಮದ ಮತ್ತಲ್ಲಿರ್ಬೇಕು ಅನ್ನೋ ಹಾಗೆ ಮಾಡ್ತಕ್ಕಂಥ ಕಲೆಗಾರಿಕೆ ಮತ್ತು ತಂತ್ರಗಾರಿಕೆ ಬಿಜೆಪಿ ಚೆನ್ನಾಗುತ್ತೆ. ಬಿಜೆಪಿಗೆ ಅಧಿಕಾರ ನಡೆಸಕ್ ಬರುತ್ತೋ ಅಥವಾ ಆಡಳಿತ ನಡೆಸಕ್ ಬರುತ್ತೋ ಅಥವಾ ಅಭಿವೃದ್ಧಿ ಮಾಡಕ್ ಬರುತ್ತೋ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಡ್ರಗ್ಸ್ ಹೇಗ್ ಕೊಡ್ಬೇಕು ಅಂತ. ಡ್ರಗ್ಸ್ ಅತ್ಯಾಚಾರ ಮಾಡೋದಕ್ಕೆ ಹೇಗ್ ಡ್ರಗ್ಸ್ ಕೊಡ್ಬೇಕು, ಹಾಗೆ ಅಧಿಕಾರಕ್ಕೆ ಬರೋದಕ್ಕೆ ಹೇಗೆ ಧರ್ಮದ ಅಫೀಮಿನ ಡ್ರಗ್ಸ್ ಹೇಗ್ ಕೊಡ್ಬೇಕು, ಮತ್ತೆ ದಂಗೆ ಎಬ್ಸೋ ಡ್ರಗ್ಸ್ ಹೇಗ್ ಕೊಡ್ಬೇಕು ಅಂತ ಚೆನ್ನಾಗಿ ಬಿಜೆಪಿ.
ಇಲ್ಲಿ ನಾವು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನು ಅಂತಂದ್ರೆ, ಕೇಂದ್ರ ಸಚಿವರ ಹೇಳಿಕೆ ನಂತರ ಬಿಜೆಪಿಯ ಶಾಸಕ ಒಬ್ಬರು ಜ್ಯೋತಿರ್ಮಯ್ ಸಿಂಗ್ ಅನ್ನೋರು ಒಂದು ಪತ್ರ ಬರೆದಿದ್ದಾರೆ. ಯಾರಿಗೆ? ಅಮಿತ್ ಶಾ ಅವರಿಗೆ, ಗೃಹ ಸಚಿವ ಅಮಿತ್ ಶಾ ಅವರಿಗೆ. ಹಿಂದೂ ಸಮುದಾಯದವರ ಮೇಲೆ ಪದೇ ಪದೇ ಹಲ್ಲೆ ನಡೀತಾ ಇದೆ, ಪಶ್ಚಿಮ ಬಂಗಾಳದ ಗಡಿಯಲ್ಲಿರತಕ್ಕಂಥ ಜಿಲ್ಲೆಗಳನ್ನ ಪ್ರಕ್ಷುಬ್ಧ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಪಶ್ಚಿಮ ಬಂಗಾಳ ಮತ್ತು ಬಂಗಾಳದ ಗಡಿ ಪ್ರದೇಶ ಇದು. ಇಲ್ಲಿ ಬಹಳ ಮುಖ್ಯವಾದ ಗಡಿ ಇದು. ಇಲ್ಲಿ ಈ ಗಡಿ ಪ್ರದೇಶದ ಈ ಘಟನೆಗಳು ಆಗ್ತಾ ಇದಾವೆ, ಯಾಕೆ ಆಗ್ತಾ ಇದಾವೆ ಅಂತ ಹೇಳಿ ನೀವು ಊಹಿಸ್ಕೋಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ನಡಿಬೇಕಾದ್ರೆ ಈ ಗಡಿಯಲ್ಲೇ ವಲಸಿಗರು ಬರ್ಬೇಕು, ವಲಸಿಗರನ್ನು ಕರ್ಕೋಬೇಕು. ಇಲ್ಲಿ ನಿಯಂತ್ರಣವನ್ನ ಸಾಧಿಸಬೇಕು ಕೇಂದ್ರ ಸರ್ಕಾರ. ಅವ್ರಿಗೆ ಇರೋ ಗಡಿ ಪ್ರದೇಶ, ಅವ್ರಿಗೆ ಇರೋದು ಗಡಿ ಕಾಯ್ದೆ, BSF, border security force ಅಲ್ಲಿ ಇರೋದು. ಸೊ ಆದ್ರೂ ಇಲ್ಲಿ ಏನ್ ಹೇಳ್ತಾರೆ, ಮುರ್ಷಿದಾಬಾದ್, ಮಾಲ್ವಾ, ನಾದಿಯಾ ಮತ್ತು 24 ಪರಗಣ ಜಿಲ್ಲೆಗಳಲ್ಲಿ ಹಿಂದೂಗಳ ಮೇಲೆ ಹಿಂಸಾಚಾರ ನಡೀತಾ ಇದೆ. ಆದ್ರೂ ರಾಜ್ಯ ಸರ್ಕಾರ ಕಣ್ಮುಚ್ಚಿಕೊಳ್ಳುತ್ತಿದೆ. ಆಡಳಿತ ಪಕ್ಷ ತೃಣಮೂಲ ಕಾಂಗ್ರೆಸ್ ಈ ಅಂತ ಹೇಳಿ ಅವರ ವಿರುದ್ಧ ಇವರು ಶಾಸಕ ಹರಿಹಾಯ್ತಾರೆ. ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ 86 ಹಿಂದೂಗಳ ಮನೆ ಮತ್ತು ಅಂಗಡಿಗಳನ್ನ ಲೂಟಿ ಮಾಡಲಾಗಿದೆ, ನಾಶಪಡಿಸಲಾಗಿದೆ, ಇಬ್ಬರನ್ನ ಹತ್ಯೆ ಮಾಡಲಾಗಿದೆ, ವೀಳ್ಯದೆಲೆ ತೋಟಕ್ಕೆ ನುಗ್ಗಿ ಬೆಂಕಿ ಹಚ್ಚಿ ನಾಶ ಮಾಡಿದ್ದಾರೆ ಅಂತ ಕೂಡ ಅವರು ಆರೋಪಿಸ್ತಾರೆ. ವಕ್ಫ್ ಕಾಯ್ದೆ ವಿರುದ್ಧವಾಗಿ ಭುಗಿಲೆದ್ದ ಹಿಂಸಾಚಾರದ ಕುರಿತು ಏನು ಹಿಂಸಾಚಾರ ನಡೀತು, ಪ್ರತಿಭಟನಾಕಾರರು ಹಿಂದೂಗಳ ಮನೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದ್ದಾರೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಬರ್ತಾ ಇಲ್ಲ, ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಇಲ್ಲಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಂತ. The stand is very clear, the stand is very clear. ಇಲ್ಲಿ ದೀದಿ ಸರ್ಕಾರ ಫೇಲ್ಯೂರ್ ಆಗಿದೆ. ಇಲ್ಲಿ ಬರ್ಬೇಕು, ಮೋಟಾಬಾಯ್ ಬರ್ಬೇಕು, ಬಿಜೆಪಿಯ ಅಮಿತ್ ಶಾ ಇಲ್ಲಿ ಬರ್ಬೇಕು. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸ, ಇಂಥ ಒಂದು ಸ್ಥಿತಿ ಅಂದ್ರೆ ಬೆಂಕಿ ಹಚ್ತಾ ಇದ್ದಾರೆ, ಗಲಾಟೆ ಆಗ್ತಾ ಇದೆ, 3ರಿಂದ 4 ಜನ ಸತ್ತಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಅದಕ್ಕೆ ಸರ್ಕಾರ ಫೇಲ್ಯೂರ್ ಆಗಿದೆ ಅಂತ ಹೇಳಿ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂತಂದ್ರೆ ವೀಕ್ಷಕರೇ, ಈ 2 ದಿನಗಳ ಹಿಂದೆ ಪಶ್ಚಿಮ ಬಂಗಾಳ ಕುರಿತಂತೆ, 2 ದಿನಗಳ ಹಿಂದೆ ಪಶ್ಚಿಮ ಬಂಗಾಳ ಕುರಿತಂತೆ ಅಮಿತ್ ಶಾ ಒಂದು ಹೇಳಿಕೆಯನ್ನು ಕೊಟ್ಟರು. ಏನ್ ಹೇಳಿಕೆಯನ್ನು ಕೊಟ್ಟರು? ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಒಳನುಸುಳುವಿಕೆ ಬಗೆಹರಿತದೆ ಅಂತ ಹೇಳಿದ್ರು. ಏನು ಏನ್ ಗಲಾಟೆ ನಡೀತಾ ಇದೆಯಲ್ಲ ಗಲಾಟೆ, ಈಗ ಈ ಗಡಿ ಭಾಗದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟರು. ಪಶ್ಚಿಮ ಬಂಗಾಳದ ಜನರು ಮಮತಾ ಬ್ಯಾನರ್ಜಿಯನ್ನು ಸೋಲಿಸಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದಾಗ ಅಕ್ರಮ ವಲಸೆ ಬಗೆಹರಿತದೆ ಅಂತ ಹೇಳ್ತಾರೆ ಅವರು. ಏನು ಏನು ಒಂದು ಯಾವ್ದೋ ಒಂದು ಖಾಸಗಿ ಚಾನೆಲ್ನ ಒಂದು ಯಾರ್ದೋ ಅಲ್ಲ, ಅದು ಅಂಬಾನಿಯ ಚಾನೆಲ್ನಲ್ಲಿ ಒಂದು ರೈಸಿಂಗ್ ಅಂತ, ನ್ಯೂ ರೈಸಿಂಗ್ ಅಂತ ಒಂದು ಶೃಂಗಸಭೆಯಲ್ಲಿ ಮಾತನಾಡ್ತಾ, ಮುಂಬರ್ತಕ್ಕಂಥ ಬಿಹಾರ ಚುನಾವಣೆಯಲ್ಲಿ ವಿಧಾನಸಭೆಯ ಜೆಡಿಯು ನಾಯಕ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದನ್ನ ಎದುರಿಸ್ತೀವಿ ಅಂತ ಹೇಳ್ತಾನೆ. ಅಕ್ರಮ ಒಳನುಸುಳಿಕೆ ಒಂದ್ ಪ್ರಶ್ನೆ ಕೇಳ್ತಾರೆ ಆಂಕರ್ಗಳು. ಆಂಕರ್ಗಳು ಇವತ್ತು ಗುಲಾಮರುಗಳು, ದೊಡ್ಡ ದೊಡ್ಡ ಗುಲಾಮರು, ಇವರಿಗೆಲ್ಲ ನೂರಾರು ಕೋಟಿ ರೂಪಾಯಿ ವೇತನ ಪ್ಯಾಕೇಜ್ಗಳೆಲ್ಲ ಹೋಗ್ತವೆ ಇವ್ರಿಗೆ. ಈ ಇಂಡೋ ಬಾಂಗ್ಲಾ ಗಡಿಯಲ್ಲಿ ಅಪರಾಧಗಳು ನಿಲ್ತವೆ ಅಂತ ಹೇಳ್ತಾರೆ. ಅಕ್ರಮ ನುಸುಳುವಿಕೆ ಒಳ ಸಮಸ್ಯೆ ಬಗೆಹರಿತದೆ ಬಿಜೆಪಿ ಸರ್ಕಾರ ಬಂದ್ರೆ. ಯಾಕೆ ಬಿಜೆಪಿ ಸರ್ಕಾರ ಬರ್ಬೇಕಿಲ್ಲಿ? ಯಾಕೆ ಬಿಜೆಪಿ ಸರ್ಕಾರ ಬೇಕು ಅಂದ್ರೆ ಗಡಿಯಲ್ಲಿ ನುಸುಳುಕೋರರು ಬರ್ತಾರೆ ಅಂತೇಳಿ ಅಮಿತ್ ಶಾ ಹೇಳ್ತಾರೆ. ಅಮಿತ್ ಶಾ ಈಗಿನ ಅಮಿತ್ ಶಾ ಅವರ ಹೇಳಿಕೆಯನ್ನ ಜನ ಗಮನಿಸಬೇಕು. ಅಮಿತ್ ಶಾ ನಮ್ಮ ದೇಶದ ಗೃಹ ಮಂತ್ರಿ. ನಮ್ಮ ದೇಶದ ಗಡಿಯನ್ನ ಕಾಯ್ತಕ್ಕಂಥದ್ದು ಸೈನಿಕರು, ರಕ್ಷಣಾ ಪಡೆ. ಹಾಗೆ ರಕ್ಷಣಾ ಪಡೆ ರಕ್ಷಣಾ ಇಲಾಖೆಯಲ್ಲಿ ಇದೆ. ಹಾಗೆ BSF, border security force, ಗೃಹ ಇಲಾಖೆಯ ಕೈಯಲ್ಲಿದೆ. ಸೊ ಇವರು ಗಡಿಯನ್ನ ಕಾಯ್ತಾ ಇದ್ದಾರೆ. ಇವ್ರೇನು ಹೇಳ್ತಾ ಇದಾರೆ ಗಡಿ ಮತ್ತೆ ಏನ್ ಗಲಾಟೆ ನಡೀತಾ ಇದೆ ಗಡಿಯಲ್ಲಿ, ಇವ್ರು ಕಾಯ್ತಾ ಇದ್ದಾರೆ. ಅಲ್ಲಿ ಸ್ಟೇಟ್ ಗವರ್ಮೆಂಟ್, ಮಮತಾ ಬ್ಯಾನರ್ಜಿ ಗವರ್ಮೆಂಟ್ಗೆ ಯಾವ ಪಾತ್ರವೂ ಇಲ್ಲ ಅಲ್ಲಿ. There is no role, no role. So ಇಂತಹ ಸಂದರ್ಭದಲ್ಲಿ ನಾವು ಅಕ್ರಮ ನುಸುಳುವಿಕೆ ತಡೆಯೋದಕ್ಕೆ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ತಡೀತೀವಿ ಅಂತ ಹೇಳಿ. ಯಾಕೆ ಈಗ ನೀವು ಗೃಹ ಸಚಿವರಲ್ವಾ? ನೀವು ಗೃಹ ಸಚಿವರು ಯಾರು? ಗುಜರಾತ್ಗೆ ಮಾತ್ರ ಗೃಹ ಸಚಿವರ ನೀವು? ಯಾಕೆ ನಿಮಗೆ ಈಗ ಪಶ್ಚಿಮ ಬಂಗಾಳದ ಯಾಕೆ ತಡೆಯಕ್ಕಾಗಲ್ಲ? ಅವ್ರು ಯಾಕೆ, ನೀವ್ ಯಾಕೆ ಅಧಿಕಾರಕ್ಕೆ ಬರ್ಬೇಕು? ಅವ್ರಿದ್ರೆ ನಿಮ್ಗೆ ಏನ್ ಸಮಸ್ಯೆ ನಿಮ್ಗೆ? ಅವ್ರು ತಡೀತಾರ ನಿಮ್ಮನ್ನ? ನುಸುಳುಕೋರರನ್ನ ಬರೋದನ್ನ ತಡೆಯೋದನ್ನ, ತಡೆಯೋ ನಿಮ್ಮ ಆಕ್ಷನ್, ಗೃಹ ಸಚಿವರ ಆಕ್ಷನ್ ಅನ್ನ, ಭಾರತ ಸರ್ಕಾರದ ಕ್ರಮವನ್ನ ಯಾವ್ದಾದ್ರು ಮುಖ್ಯಮಂತ್ರಿ ತಡೆಯೋದಕ್ಕೆ ಸಾಧ್ಯವೇ? ಗಡಿಯ ಸಂಬಂಧಪಟ್ಟಂಗೆ ಇಂಟರ್ನ್ಯಾಷನಲ್ ಇಶ್ಯೂನ ತಡೆಯೋದಕ್ಕೆ ಸಾಧ್ಯವೇ? ಅಂದ್ರೆ ಜನರನ್ನ ಹೇಗೆ ಅಮಿತ್ ಶಾ ಮೂರ್ಖರನ್ನಾಗಿ ಮಾಡ್ತಾರೆ? ಜನ ಹಿಂದೂಗಳನ್ನ, ಹಿಂದೂ ಓಟ್ಗಳನ್ನ ಕನ್ಸಾಲಿಡೇಟ್ ಮಾಡಕ್ಕೆ, ಧ್ರುವೀಕರಣ ಮಾಡಕ್ಕೋಸ್ಕರ ಹೇಗೆ ಅಮಿತ್ ಶಾ ಹಸಿ ಹಸಿ ಸುಳ್ಳುಗಳನ್ನ ಎಲ್ಲ ಮೀಡಿಯಾ ಹೌಸ್ಗಳಲ್ಲಿ ಹೋಗಿ ಹೇಗೆ ಹಸಿ ಸುಳ್ಳುಗಳನ್ನ ಪ್ರಚಾರ ಮಾಡ್ತಾರೆ, ಇದನ್ನ ನಾವು ಗಮನಿಸಬೇಕು. ಇದಾದ ನಂತರ ಇನ್ನೊಂದು ಘಟನೆ ನಡೀತು. ಏನದು ಬಹಳ ಮುಖ್ಯವಾಗಿ, ಇನ್ನು ಸ್ವತಃ ಸಿದ್ದರಾಮಯ್ಯ ಕೂಡ, ಸಿದ್ದರಾಮಯ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಕೂಡ ಘೋಷಣೆ ಮಾಡಿಲ್ಲ ಈ ತರ ಬಹಿರಂಗವಾಗಿ. ಆದ್ರೆ ಇವರು ಮಮತಾ ಬ್ಯಾನರ್ಜಿ ಘೋಷಣೆಯನ್ನ ಮಾಡಿದ್ರು, ಯಾವುದೇ ಕಾರಣಕ್ಕೂ ವಕ್ಫ್ ಕಾಯ್ದೆ ಪಶ್ಚಿಮ ಬಂಗಾಳದಲ್ಲಿ ಜಾರಿ ಆಗೋದಿಲ್ಲ. ಹಿಂದೆ ನಾವೆಲ್ಲ ನೆನಪಿರ್ಬೇಕು ನಮ್ಗೆ, ತಮಿಳುನಾಡಿನಲ್ಲಿ GST ಕಾಯ್ದೆಯನ್ನ ನಾವು ಜಾರಿ ಮಾಡಲ್ಲ, ರದ್ದು ನಾವು ಅಂತ ಹೇಳಿ ಘೋಷಣೆ ಮಾಡಿದ್ದು ಜಯಲಲಿತಾ ಅವರು. ಇವತ್ತು ಅದೇ ಜಯಲಲಿತಾ ಪಾರ್ಟಿಯನ್ನ ಹೈಜಾಕ್ ಮಾಡಿದೆ ಬಿಜೆಪಿ. ಹೇಗೆ ಅಂದ್ರೆ ಪೊಲಿಟಿಕಲ್ ಮರ್ಡರ್. ಯಾರನ್ನ ಪೊಲಿಟಿಕಲ್ ಮರ್ಡರ್ ಮಾಡಿದ್ರು ನಿಮ್ಗೂ ಗೊತ್ತು. ಈಗಾಗಲೇ ಅದು ತಮಿಳುನಾಡಲ್ಲಿ ಬಹಳ ಚರ್ಚಿತ ವಿಷಯ ಅದು. ಹೇಗೆ ಜಯಲಲಿತಾ ಅವರನ್ನ, ಶಶಿಕಲಾ ಅವ್ರನ್ನ ಇಟ್ಕೊಂಡು ಹೇಗೆ ಮುಗಿಸ್ಲಾಯ್ತು, ಈಗ ಅದೇ ಜಯಲಲಿತಾ ಆಪ್ತರನ್ನ ಇಟ್ಕೊಂಡು ಹೇಗೆ ADMK ಪಕ್ಷವನ್ನ ಮುಗಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡ್ಲಾಗ್ತದೆ ಅಂತ ಕೂಡ ನಿಮ್ಗೆ ವಿಷಯಾಂತರ ಆಗೋದಕ್ಕೆ ಮುಂಚೆ ನಾನೇನು ಹೇಳ್ತಕ್ಕಂಥದ್ದು ಏನು, ಮಮತಾ ಬ್ಯಾನರ್ಜಿ ಹೇಳಿದ್ರು ಹಿಂಸಾತ್ಮಕ ಪ್ರತಿಭಟನೆ ನಡೆಯುತ್ತಾ ಬೆನ್ನಲ್ಲೇ ಮಮತಾ ಹೇಳಿಕೆ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಇದನ್ನ ವಕ್ಫ್ ಅನ್ನ ಜಾರಿ ಮಾಡಲ್ಲ ಅಂತ ಹೇಳ್ತಾರೆ. ಧರ್ಮದ ಹೆಸರಿನಲ್ಲಿ ಯಾವುದೇ ಅಧರ್ಮೀಯ ವರ್ತನೆಯಲ್ಲಿ ತೊಡಗದಿರಿ. ಪ್ರತಿಯೊಂದು ಜೀವವು ಅಮೂಲ್ಯವಾಗಿದೆ. ರಾಜಕೀಯ ಲಾಭಕ್ಕಾಗಿ ಗಲಭೆಗಳಿಗೆ ಪ್ರಚೋದನೆ ನೀಡದಿರಿ. ಗಲಭೆಗಳನ್ನ ಪ್ರಚೋದಿಸುವವರು ಸಮಾಜಕ್ಕೆ ಕೆಡುಕನ್ನ ಉಂಟು ಮಾಡಲಿದೆ ಅಂತ ಕೂಡ ಹೇಳಿದ್ದಾರೆ. ಕಾಯ್ದೆಯನ್ನು ವಿರೋಧಿಸಿ ಶುಕ್ರವಾರ ಮಾಲ್ದಾ, ಮುರ್ಷಿದಾಬಾದ್, ದಕ್ಷಿಣ 24 ಪರಗಣ ಮತ್ತು ಹೂಗ್ಲಿ ಜಿಲ್ಲೆಗಳಲ್ಲಿ ನಡೆದ ಪ್ರತಿಭಟನೆ ವಿಕೋಪ ತಿರುಗಿದೆ. ಪೊಲೀಸ್ ವಾಹನ ಸೇರಿದಂತೆ ಹಲವು ವಾಹನಗಳಿಗೆ ಬೆಂಕಿ ಹಚ್ಚಿದರೆ, ಭದ್ರತಾ ಪಡೆಗಳ ಮೇಲೆ ಕಲ್ಲು ತೂರಾಟ ನಡೆಸಿದರೆ. ನೆನಪಿಡಿ, ಈ ಕಾನೂನನ್ನ ನಾವು ರಚಿಸಿಲ್ಲ, ಕೇಂದ್ರ ಸರ್ಕಾರ ರಚಿಸಿದೆ. ನೋಡಿ ಹೆಂಗೆ ಹೆಂಗೆ ದೀದಿ ಹೇಳ್ಕೊಡ್ತಾರೆ. ಆದ್ದರಿಂದ ನಿಮಗೆ ಬೇಕಾದ ಉತ್ತರವನ್ನು ಕೇಂದ್ರದಿಂದ ಪಡಿಬೇಕು ನೀವು. ನಮ್ಗೆ ಯಾಕೆ ಹೊಡಿತೀರಾ ನೀವು, ನಮ್ಗೆ ಯಾಕೆ ನಷ್ಟ ಮಾಡ್ತೀರಾ ಅಂತ ಕೇಳ್ತಾರೆ. ಈ ವಿಷಯದಲ್ಲಿ ನಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದೇವೆ. ನಾನು ಈ ಕಾನೂನನ್ನು ಯಾವುದೇ ಕಾರಣಕ್ಕೂ ಬೆಂಬಲಿಸುವುದಿಲ್ಲ ಮತ್ತು ಇದನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೊಳಿಸುವುದಿಲ್ಲ. ಮುಗೀತು, ಫಿನಿಶ್. ಹಾಗಾಗಿ ಗಲಭೆ ಯಾತಕ್ಕಾಗಿ ಅಂತ ಕೇಳ್ತಾರೆ ಮಮತಾ ಬ್ಯಾನರ್ಜಿ. ಗಲಭೆ ಹಾಗೂ ಹಿಂಸಾಚಾರಕ್ಕೆ ಕುಮ್ಮಕ್ಕು ನೀಡುವ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಾರೆ. ಹಿಂಸಾಚಾರವನ್ನು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಕೆಲವು ರಾಜಕೀಯ ಪಕ್ಷಗಳು ಧರ್ಮವನ್ನು ದುರುಪಯೋಗ ಪಡಿಸಿಕೊಳ್ಳಲು ಯತ್ನಿಸುತ್ತವೆ. ಧರ್ಮ ಎಂದರೆ ಮಾನವೀಯತೆ, ಸದ್ಭಾವನೆ, ನಾಗರಿಕತೆ ಹಾಗೂ ಸಾಮರಸ್ಯ. ಎಲ್ಲವೂ ಶಾಂತಿ ಸಾಮರಸ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ ಅಂತ ಹೇಳಿ ಮಮತಾ ಬ್ಯಾನರ್ಜಿ ಹೇಳ್ತಾರೆ. ಸೊ ಇಲ್ಲಿ ಕ್ಲಿಯರ್ ಕಟ್ ಆಗಿದ್ದಾರೆ, ಕ್ಲಿಯರ್ ಸ್ಟ್ಯಾಂಡ್ ಇದೆ ಮಮತಾ ಬ್ಯಾನರ್ಜಿ ಅವರಿಗೆ. ಆದರೂ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮುಸ್ಲಿಮ್ಸ್. ಯಾರು, ಯಾವ ಮುಸ್ಲಿಮ್ಸ್ ಅವರು, ಯಾಕೆ ಮುಸ್ಲಿಮ್ಸ್ ಅಲ್ಲಿ ಗಲಾಟೆಯನ್ನ ಮಾಡ್ತಾರೆ? ಇವತ್ತು ಏನು ನರೇಂದ್ರ ಮೋದಿ ಅವರು ಯುಗಾದಿ ಹಬ್ಬದ ದಿನ ನಾಗ್ಪುರದ RSS ನ ಕಚೇರಿಗೆ ಹೋಗಿ ಭೇಟಿ ಕೊಟ್ಟ ಆದ ನಂತರ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳಿದೆಯಲ್ಲ, ಅವು ಬಹಳ ಸ್ಪಷ್ಟ ಧೋರಣೆಯನ್ನು ತೋರಿಸುತ್ತೆ. ಹಿಂದೂ ರಾಷ್ಟ್ರ ಸ್ಥಾಪನೆ ಆಗಬೇಕು, ಹಿಂದುತ್ವ ಪ್ರತಿಷ್ಠಾಪನೆ ಆಗ್ಬೇಕು ಅನ್ನೋ ನಿಟ್ಟಲ್ಲಿ ಚಟುವಟಿಕೆಗಳು ಬಿರುಸಾಗಿವೆ. ಮತ್ತು ಎಲ್ಲಿ ತಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸ್ತೀವಿ ಅಂತ ಹೇಳಿ, ಅಧಿಕಾರದಿಂದ ಕೆಳಗಿಳಿ ಅಂತ ಹೇಳಿ ಹೇಳಿದರೆ ಹೇಳೋ ಗೊತ್ತಿಲ್ಲ ನಂಗೆ. ಇಲ್ಲಿ RSS ನ ಮೀರಿ ನರೇಂದ್ರ ಮೋದಿ ಅವರು ಬೆಳೆದಿದ್ದಾರೆ. ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಇನ್ ಮುಂದಕ್ಕೆ ಇರೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ದಂಗೆಗಳು, ಒಂದು ಅಶಾಂತಿ ಇಲ್ಲಿ ಭುಗಿಲೇಳ್ತವೆ. ಸೊ ಈ ಭುಗಿಲೇಳ್ತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ ಶಾಂತಿ ಕಾಪಾಡ್ಕೊಳ್ಳೋದಕ್ಕೆ ಕರೆ ಕೊಡ್ಬೇಕಾದಂತವ್ರೆ ಇವತ್ತು ಸಚಿವರುಗಳೇ ಇವತ್ತು ನೀವು ಮಮತಾ ಬ್ಯಾನರ್ಜಿನ ಸೋಲಿಸಿ ನಮ್ಮನ್ನ ಅಧಿಕಾರಕ್ಕೆ ತನ್ನಿ ಅಂತ ಹೇಳ್ತಾರೆ. ಅಂದ್ರೆ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ, ಪೊಲಿಟಿಕಲ್ ಗೇನ್ ತಗೊಳಕ್ ನೋಡ್ತಾ ಇದ್ದಾರೆ, ಪೊಲಿಟಿಕಲ್ ಒಂದು ಕೊಲಾಬರೇಷನ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಪೋಲರೈಸೇಷನ್, ಪೊಲಿಟಿಕಲ್ ಪೋಲರೈಸೇಷನ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅಂದ್ರೆ ಧ್ರುವೀಕರಣ, ಮತಗಳ ಧ್ರುವೀಕರಣ, ಕ್ರೋಢೀಕರಣ. ಹೇಗೆ ಮುಸ್ಲಿಮರನ್ನ ಓಲೈಸಿ ಮಮತಾ ಬ್ಯಾನರ್ಜಿ ಮತಗಳನ್ನ ಕ್ರೋಢೀಕರಣ ಮಾಡ್ತಾ ಓಲೈಕೆ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ ಮಾಡೋ ಆ ತಕ್ಷಣವೇ ಬ್ಯಾಕ್ ಆ ಇನ್ನೊಂದು ಫ್ಲಿಪ್ ಆಫ್ ಕಾಯಿನ್ ಏನ್ ತೋರಿಸುತ್ತೆ ಅಂತಂದ್ರೆ, ನೀವು ಮುಸ್ಲಿಮರ ಪರ ಇದ್ದೀರಿ ಅಂದ ತಕ್ಷಣ ನಾವು ಹಿಂದೂಗಳ ಪರ ಅನ್ನೋದು ಇಲ್ಲಿ ಸ್ಪಷ್ಟ. ಅಂದ್ರೆ ಈ ಬಿಜೆಪಿ ಮತ್ತು ಈ ವಿರೋಧ ಪಕ್ಷಗಳಿಗೆ, ಅಂದ್ರೆ ಯಾವ ಯಾವ ನಾನ್ ಬಿಜೆಪಿ ಪಕ್ಷಗಳಿಗೆ, ನಾನ್ ಬಿಜೆಪಿ ಪಕ್ಷಗಳಿಗೆ ಮುಸ್ಲಿಮರು ಬೇಕು, ಬಿಜೆಪಿ ಪಕ್ಷಕ್ಕೆ ಹಿಂದೂಗಳು ಬೇಕು. ಬಿಜೆಪಿ ಹಿಂದೂಗಳು ಓಲೈಕೆ ಮಾಡುತ್ತೆ, ಈ ನಾನ್ ಬಿಜೆಪಿ ಮುಸ್ಲಿಮರನ್ನ ಓಲೈಕೆ ಮಾಡುತ್ತೆ. ಅಂದ್ರೆ ಎಲ್ಲಿವರೆಗೂ ಈ ದೇಶನ ಹತ್ತಿ ಉರಿಸ್ಬೇಕೋ ಅಲ್ಲಿವರೆಗೂ ಈ ರೀತಿಯ ಓಲೈಕೆ ರಾಜಕಾರಣ ನಡೆಯುತ್ತೆ. ಅಲ್ಲಿ ಯಾವುದೇ ಪಕ್ಷ ಬೇರೆ ಏನಿಲ್ಲ. ಇಲ್ಲಿ ನಾವು ಗಮನಿಸ್ಬೇಕಂತದ್ದು, ನಾನು ಆಗ್ಲೇ ಹೇಳಿದಾಗೆ ಆರ್ಜಿ ಕರ್ ಹಾಸ್ಪಿಟಲ್ ಅತ್ಯಾಚಾರ ಕೊಲೆ ಕೇಸು, ಉತ್ತರ ಪ್ರದೇಶದಲ್ಲಿ ಆ ಯುವತಿ ಮೇಲೆ 23 ದಿನ ನಡೆದಂತಹ ಅತ್ಯಾಚಾರ. ಆದ್ರೆ ಪ್ರಧಾನಿನೇ ಮಾತನಾಡಿದ್ರು, ಮುಖ್ಯಮಂತ್ರಿ ಮಾತಾಡಿದ್ರು, ಏನೂ ಮಾತಾಡ್ಲಿಲ್ಲ, ಯಾವ ಸಚಿವನು ಕೂಡ ಮಾತಾಡ್ಲಿಲ್ಲ. ಯೋಗಿ ಆದಿತ್ಯನಾಥ್ ಮಾತಾಡೋದಕ್ಕೆ ಅರ್ಹತೆನೇ ಇಲ್ಲ, ಮಾತನಾಡ್ತಾರೆ. ಇನ್ನು ಮಮತಾ ಹೇಳಿಕೆ, ಅಮಿತ್ ಶಾ ಅವರ ಹೇಳಿಕೆ, ಇವೆಲ್ಲವನ್ನ ನಾವು ಗಮನಿಸಿದ್ರೆ, ಹಾಗಾದ್ರೆ ಈ ಒಂದು ಮುರ್ಷಿದಾಬಾದ್ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ, ಹಿಂಸಾಚಾರ, ಕೊಲೆಗಳಿಗೆ ಕಾರಣ ಏನು? ನೀವು ಈ ಹಿಂದೆ ಕಳೆದ 5 ವರ್ಷಗಳ ಹಿಂದೆ ಮಮತಾ ಬ್ಯಾನರ್ಜಿ ಅಧಿಕಾರಕ್ಕೆ ಬರೋಕ್ ಮುಂಚೆ ಇದೇ ರೀತಿಯ ಗಲಭೆಗಳನ್ನ ಬಿಜೆಪಿ ಹಬ್ಬಿಸ್ತು, ಬೆಂಕಿ ಹಾಕ್ತು ಪಶ್ಚಿಮ ಬಂಗಾಳದಲ್ಲಿ. ಆದ್ರೂ ಮಮತಾ ಬ್ಯಾನರ್ಜಿ ಗೆದ್ರು. ಈ ಬಾರಿ ಗೆಲ್ಲೇಬೇಕು ಅಂತೇಳಿ ಇನ್ನಷ್ಟು ಪೆಟ್ರೋಲ್ ಹಾಕಿ ಬೆಂಕಿ ಹಾಕುತ್ತೆ ಬಿಜೆಪಿ. ಬಿಜೆಪಿ ಗೆಲ್ಲೇಬೇಕು, ಬಿಜೆಪಿ ಗೆಲ್ಲೇಬೇಕು ಪಶ್ಚಿಮ ಬಂಗಾಳವನ್ನ, ಬಿಜೆಪಿ ಗೆಲ್ಲೇಬೇಕು ತಮಿಳುನಾಡನ್ನ, ಬಿಜೆಪಿ ಗೆಲ್ಲೇಬೇಕು ಕೇರಳವನ್ನ, ಬಿಜೆಪಿ ಗೆಲ್ಲೇಬೇಕು ಕರ್ನಾಟಕವನ್ನ. ಸೊ ಇಂತಹ ಚಿತ್ರಣ ಈಗ ನಾವು ನೋಡ್ತಾ ಇದ್ದೀವಿ. ನೋಡಿ, ಅಮಿತ್ ಶಾ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಪೆಟ್ರೋಲ್ ಹಚ್ಚಿ ಬೆಂಕಿ ಕಡ್ಡಿ ಗೀರ್ ಬರ್ತಾ ಇದೆ. RSS ಒಂದ್ ಕಡೆ ನರೇಂದ್ರ ಮೋದಿ ಕೆಳಗಿಳೀರಿ ಅಂತ ಹೇಳುತ್ತೆ, ಇಲ್ಲಿ ಅಮಿತ್ ಶಾ ಬೆಂಕಿ ಹಚ್ಕೊಂಡ್ ಬರ್ತಾ ಇದ್ದಾರೆ, ಬೆಂಕಿ ಹಚ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ದಂಗೆ ಎಬ್ಸೋ ವಾತಾವರಣ. ಅದಕ್ಕೆ ಈ ಒಂದು ಮುಸ್ಲಿಂ ವಕ್ಫ್ ಬಿಲ್ ಅನ್ನ ತಂದು ಇಡೀ ದೇಶದ ಜನ ಅನ್ರೆಸ್ಟ್ ಅಲ್ಲಿ ಇರ್ಬೇಕು, ಬೆಂಕಿ ಹಚ್ಚಿ ಹೊಡೆದಾಡ್ತಾ ಇರ್ಬೇಕು. ಆದ್ರೆ ಸ್ವತಃ ದೀದಿಯೇ ಅಂದ್ರೆ ಮಮತಾ ಬ್ಯಾನರ್ಜಿ ಹೇಳಿದ ಮೇಲೂ ಅದು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಆ ಮುಸ್ಲಿಮ್ಸ್ ಯಾರು? ಯಾರು ಬಾಡಿಗೆ ಮುಸ್ಲಿಮ್ಸ? ಅಮಿತ್ ಶಾ ಬಾಡಿಗೆ ಮುಸ್ಲಿಮ್ಸ? RSS ಬಾಡಿಗೆ ಮುಸ್ಲಿಮ್ಸ? ಅಥವಾ ಬಿಜೆಪಿಯ ಮುಸ್ಲಿಂ ಘಟಕದ ಸದಸ್ಯರ ಇವರು? ಇಂಥ ಪ್ರಶ್ನೆಗಳು ಇವೆ. ಪಶ್ಚಿಮ ಬಂಗಾಳದ ಎಲ್ಲಿ ಬಿಜೆಪಿಗೆ ಅಧಿಕಾರ ಇಲ್ವೋ, ಎಲ್ಲಿ ಅಧಿಕಾರಕ್ಕೆ ಬರಬೇಕೋ ಅಲ್ಲಿ ಗಲಾಟೆಗಳಾಗ್ತವೆ. ಬಿಜೆಪಿ ರಾಜ್ಯಗಳು ಗಲಾಟೆ ಆಗ್ತವೆ. ಸದ್ಯ ಕರ್ನಾಟಕದಲ್ಲಿ ಶಾಂತಿಯ ವಾತಾವರಣ ಇದೆ. ವಕ್ಫ್ ಬಿಲ್ ಬಗ್ಗೆ ಇನ್ನೂ ಬಿಜೆಪಿ ತನ್ನ ಇದನ್ನ ಪೆಟ್ರೋಲ್ ಅನ್ನ ಇಟ್ಟು ಹಚ್ಚಿಲ್ಲ. ಈಗ ಸದ್ಯಕ್ಕೆ ಅವ್ರಿಗೆ ಮುಸ್ಲಿಂ ಮೀಸಲಾತಿ ಬಗ್ಗೆನೂ ಕೂಡ ಕರ್ನಾಟಕದಲ್ಲಿ ಒಂದು ಕ್ಲಾರಿಟಿ ಇಲ್ಲ. ಸೊ ಅದಕ್ಕೇನೆ ತಕ್ಷಣವೇ ಈಗ ಸಿದ್ದರಾಮಯ್ಯ ಒಂದು ಅಸ್ತ್ರ ಬೇರೆ ಬಿಟ್ಟಿದ್ದಾರೆ ಈಗ ಜಾತಿ ಗಣತಿ. ಈಗ ಅವ್ರಿಗೆ ಮುಸ್ಲಿಂ ಬಗ್ಗೆ ಮಾತಾಡ್ಬೇಕಾ, 5-4% ಬಗ್ಗೆ ಮಾತನಾಡ್ಬೇಕಾ ಅಥವಾ ಜಾತಿ ಗಣತಿ ಬಗ್ಗೆ ಮಾತಾಡ್ಬೇಕಾ ಅನ್ನೋ ವಿಚಾರ ಕನ್ಫ್ಯೂಸ್ ಮಾಡಿಟ್ಟಿದ್ದಾರೆ ಸಿದ್ದರಾಮಯ್ಯ. ಸೊ ಬಿಜೆಪಿ ಸ್ಟ್ರಾಟಜಿ ಏನಾಗುತ್ತೆ ಅಂತ ಹೇಳಿ ನಾವು ನೋಡ್ಬೇಕು. ಇಲ್ಲಿ ಸ್ಟ್ರಾಟಜಿ, ಈ ಎಲ್ಲಾ ಸ್ಟ್ರಾಟಜಿಗಳ ನಡುವೆ ನಲುಗಬೇಕಾದದ್ದು ಭಾರತೀಯರು ಮತ್ತು ಭಾರತೀಯರ ಆಸ್ತಿ, ಪ್ರಾಣ, ಮಾನ ಎಲ್ಲ ಕೂಡ. ಬಿಜೆಪಿ ಮತ್ತು ವಿರೋಧ ಪಕ್ಷಗಳ ನಡುವಿನ ಈ ಒಂದು ಮತಗಳ ಕ್ರೋಢಿ ಧ್ರುವೀಕರಣ ನಮ್ಮ ದೇಶವನ್ನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ. ಅಮಿತ್ ಶಾ ಎಲ್ಲೆಲ್ಲಿ ಬೆಂಕಿ ಹಚ್ಕೊಂಡ್ ಬರ್ತಾ ಇದ್ದಾರೆ. ಗೃಹ ಸಚಿವರಾಗಿ ದೇಶವನ್ನು ಕಾಪಾಡ್ಬೇಕಾದಂತ ಅಮಿತ್ ಶಾ ನುಸುಳುಕೋರರು ಬರ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಮಾತ್ರ ನಾವು ಕಾಪಾಡ್ತೀವಿ ಅಂತ, ಇಲ್ಲಾಂದ್ರೆ ಕಾಪಾಡಲ್ಲ. ಹೇಗೆ JP Nadda ಕರ್ನಾಟಕದಲ್ಲಿ ಹೇಳಿದ್ರು, ನೀವು ಮೋದಿ ಓಟ್ ಹಾಕ್ಲಿಲ್ಲ ಅಂದ್ರೆ ಮೋದಿ ಆಶೀರ್ವಾದ ಸಿಕ್ಕಲ್ಲ ಅಂತ. ಇದುವರೆಗೂ ನಮ್ಗೆ ಆಶೀರ್ವಾದ ಸಿಗ್ಲೇ ಇಲ್ಲ, ಮೋದಿ ಆಶೀರ್ವಾದ. ಅವರು ನಮ್ಗೆ ಯಾವುದೇ ಅನುದಾನ ಕೊಡ್ತಾ ಇಲ್ಲ. ಇದನ್ನ ಕೇಳೋ ತಾಕತ್ತು ಯಾರಿಗೂ ಇದು ಬಿಜೆಪಿಯ ಸಂಸದರಿಗಿಲ್ಲ, ಬಿಜೆಪಿಯ ನಾಯಕರಿಗಿಲ್ಲ. ಹಾಗೆ ಕೇರಳದಲ್ಲೂ ಕೂಡ ಈ ರೀತಿ ಬೆಂಕಿ ಹಚ್ಚೋ ಕೆಲಸ ನಡೀತಾ ಇದೆ, ನಿರಂತರವಾಗಿ ಗಲಾಟೆಗಳು ನಡೀತಾ ಇದೆ. ಹಿಂದೂ ಮುಸ್ಲಿಂ ಗಲಾಟೆಯನ್ನು ಹಬ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಬಿಜೆಪಿಗೆ ಎಲ್ಲೆಲ್ಲಿ ಅಧಿಕಾರ ಬೇಕೋ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ. ಬಿಜೆಪಿಗೆ ಎಲ್ಲೆಲ್ಲಿ ಅಧಿಕಾರ ಬರಬೇಕೋ ಅಲ್ಲಿ ಒಂದು ಏನು ವಕ್ಫ್ ಬೋರ್ಡ್ ಬರುತ್ತೆ. ಬೇರೆ ಒಂದು ಯಾವುದೇ ಜಿಲ್ಲೆ, ಉದಾಹರಣೆಗೆ ಕರ್ನಾಟಕ ತೆಗೆದುಕೊಂಡ್ರೆ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆಯನ್ನ ಇವತ್ತು ಬಿಜೆಪಿ ಲ್ಯಾಬೊರೇಟರಿ ಮಾಡ್ಕೊಳ್ಳ. ಇದು ಜನ ಅರ್ಥ ಮಾಡ್ಕೋಬೇಕು. ಈ ಜನ ಅರ್ಥ ಮಾಡ್ಕೋತಾರೆ ಅಂತ ನಾವು ಅನ್ಕೊಂಡ್ರೆ ಖಂಡಿತ ನಾವು ಮೂರ್ಖರಾಗ್ತೀವಿ. ಯಾಕೆ ಅಂದ್ರೆ ಜನಕ್ಕೆ ಇದನ್ನ ಹೇಳ್ತಕ್ಕಂಥ, ಅಂದ್ರೆ ಜನರಿಗೆ ಮಾಹಿತಿ ಮುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಮಾಧ್ಯಮಗಳು ಮಾಡ್ತಾರೆ. ಮಾಧ್ಯಮಗಳು ಯಾಕೆಂದ್ರೆ ಇವತ್ತು ಮಾಧ್ಯಮಗಳು ದೊರೆಗಳು, ಮಾಧ್ಯಮಗಳ ದೊರೆಗಳು ಇವತ್ತು ಅಮಿತ್ ಶಾ ಅವರ ತೊಡೆ ಮೇಲೆ ಕೂತಿದ್ದಾರೆ. ಅಮಿತ್ ಶಾ ಅವ್ರಿಗೆ ಮಾಧ್ಯಮಗಳಿಗೆ ಖರೀದಿ ಮಾಡಿ, ಮೋದಿಯವರಿಗೆ ಖರೀದಿ ಮಾಡಿ ಅವರಿಗೆ ಆ ಮಾಧ್ಯಮಗಳ ಮೂಗುದಾರವನ್ನ ಅವ್ರ ಕೈ ಕೊಟ್ಟಿದ್ದಾರೆ. ಸೊ ಇವತ್ತು ಮಾಧ್ಯಮಗಳು ಸಾಕು ನಾಯಿಗಳು, ಅವು ಎಲ್ಲಿ ಬೊಗಳ್ಬೇಕು ಅಂದ್ರೆ ಅಲ್ಲಿ ಮಾತ್ರ ಬೊಗಳುತ್ತವೆ, ಉಳಿದ ಕಡೆ ಬೊಗಳಲ್ಲ. ಅವು ಸುಮ್ಮನೆ ತಿನ್ಕೊಂಡು, ಅವರು ಮಾಲೀಕ ಕೊಟ್ಟು ತಿನ್ಕೊಂಡು ಕೂತಿರ್ತಾರೆ ಅಷ್ಟೇ. ಕೊಪ್ಪಿ ಕೂತಿದ್ದಾವೆ ಈ ಸಾಕು ನಾಯಿಗಳು, ಇವು ಈ ಗೋಧಿ ಮೀಡಿಯಾ. ಸೊ ಹೀಗಾಗಿ ಜನರಿಗೆ ಮಾಹಿತಿನೇ ಇಲ್ಲ. ಯಾವ ಮಾಹಿತಿ ಬರ್ತಾ ಇದೆ ಅಂತಂದ್ರೆ ಜನರಿಗೆ ಸೋಷಿಯಲ್ ಮೀಡಿಯಾ ಮತ್ತು ಮೂಲಕ, ವಾಟ್ಸ್ಆಪ್ ಯೂನಿವರ್ಸಿಟಿ ಮೂಲಕ ಬರ್ತಕ್ಕಂಥದ್ದು ಹಿಂದೂ ಮುಸ್ಲಿಂ ಗಲಾಟೆ, ಹಿಂದೂ ಮುಸ್ಲಿಂ ದ್ವೇಷ, ಹಿಂದೂ ಮುಸ್ಲಿಂ ಮತ್ತು ಅದರಲ್ಲೂ ಕಾಂಗ್ರೆಸ್ ದ್ವೇಷ, ಹೀಗೆ ವಿಚಾರಗಳನ್ನ ಹರಡಲಾಗುತ್ತೆ. ಕಾಂಗ್ರೆಸ್ ನಾಶ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇದು ನಾನು ಇವತ್ತು ಬೆಳಗ್ಗೆ ನಮ್ಮ ಚಾನಲ್ ಒಬ್ರು ಕಮೆಂಟ್ ಮಾಡಿದ್ರು. ಸೊ ಅವ್ರಿಗೆ ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಲಾಜಿಕ್ ಆಗಿ ಉತ್ತರ ಕೊಡಕ್ ಬರಲ್ಲ.
ಅವರು ಕಾಂಗ್ರೆಸ್ ನಾಶ ಆಗ್ಬೇಕು. ಸರಿ, ಕಾಂಗ್ರೆಸ್ ನಾಶ ಮಾಡಿ ಯಾರನ್ನು ಸ್ಥಾಪನೆ ಮಾಡ್ತೀರಾ? ಬಿಜೆಪಿ ಸ್ಥಾಪನೆ ಮಾಡ್ತೀರಾ? ಬಿಜೆಪಿಗೆ ಏನು ಅಸ್ತ್ರ ಏನು? ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಸೊ ಆಯ್ತು, ಈ ದೇಶದ ಎಲ್ಲ ಮುಸ್ಲಿಮರನ್ನ ನೀವು ಏನ್ ಮಾಡ್ತೀರಾ? ಸಾಯಿಸ್ತೀರಾ? ಹಿಂದೂ ಮುಸ್ಲಿಮರ ಆಸ್ತಿಗಳನ್ನು ಕಿತ್ಕೋತೀರಾ? ಮುಸ್ಲಿಮರ ಒಂದು ಏನು ಆಸ್ತಿ ಕಿತ್ಕೊಂಡು ಅವರ ಮತದಾನ ಹಕ್ಕನ್ನು ಕಿತ್ಕೋತೀರಾ? ಇದನ್ನ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡಿದ ತಕ್ಷಣನೇ ಸೊ ಇಡೀ ವಿಶ್ವದ ಮುಸ್ಲಿಂ ರಾಷ್ಟ್ರಗಳು ಭಾರತದ ಮೇಲೆ ತಿರುಗಿ ಬೀಳಲ್ವಾ? ಬೀಳ್ತವ? ಅಥವಾ ಈ ಮುಸ್ಲಿಮ್ಸ್ ಅನ್ನ ಏನ್ ಮಾಡ್ತೀರಿ, ಬೇರೆ ಕಡೆ ಓಡಿಸ್ತೀರಾ? ಸೊ ಇವತ್ತು ಮುಸ್ಲಿಮ್ಸ್ ಆಯ್ತು, ವಕ್ಫ್ ಆಸ್ತಿ ಆಯ್ತು, ನಾಳೆ ಕ್ರಿಶ್ಚಿಯನ್ಸ್ ಅಂತ ಹೇಳ್ತೀರಾ, ಅದು ನಾಳೆ ಬುದ್ಧಿಸ್ಟ್ ಅಂತ ಹೇಳ್ತೀರಾ. ಸೊ ಕೊನೆಗೆ ಬಿಜೆಪಿಗೆ ಮತ ಹಾಕ್ಬೇಕು ಅಂದ್ರೆ ಏನಿಲ್ಲ, ಯಾರನ್ನ ಬೇಕು ಓಡಿಸ್ಬೇಕು, ಯಾರನ್ನ ದ್ರೋಹಿಗಳು ಅಂತ ಮಾಡ್ಬೇಕು, ಅದನ್ನ ಮಾಡ್ತಾನೆ ಇರುತ್ತೆ. ಸೊ ಒಟ್ಟಿನಲ್ಲಿ ಬಿಜೆಪಿ ಏನು ಒನ್ ನೇಷನ್ ಎಲ್ಲ no election, one nation no election, one leader, one party, one culture. So ಅಲ್ಲಿಗೆ ನಾವು ಸಿದ್ಧವಾಗಿದ್ದೀವಿ. ಈಗ ಸದ್ಯಕ್ಕೆ ಹಿಂದೂ ಚಾಂಪಿಯನ್ ಯೋಗಿ ಆದಿತ್ಯನಾಥ, ನರೇಂದ್ರ ಮೋದಿಯ ಅಥವಾ ಜೈನ ಬನಿಯ ಅಮಿತ್ ಶಾ, ಇದು ಬಿಜೆಪಿಲಿ ಇರ್ತಕ್ಕಂಥ ಗೊಂದಲ. ಈ ಗೊಂದಲವನ್ನ ಪ್ರೂವ್ ಮಾಡೋಕ್ಕೋಸ್ಕರನೇ ಮುರ್ಷಿದಾಬಾದ್ನಂತಹ ದಂಗೆಗಳು ನಡೀತಾರೆ. ಇವು ಜನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಹಿಂದೂ ಫೋಬಿಯಾದಲ್ಲಿ, ಮುಸ್ಲಿಂ ಫೋಬಿಯಾದಲ್ಲಿ ನಮ್ ಈ ದೇಶವನ್ನು ನಾವು ಕಳ್ಕೋಬೇಕು. ಇದಾಗಿತ್ತು ಇವತ್ತು ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.